ಡೀಲಿಗೆ ಡೀಲು ಮಾಡದಿದ್ರೆ ಲೈಫ್ ಇಲ್ಲ, ರೌಡಿ ಸಮ್ಮನ್ ಯಾರ್ಯಾರಿಗೂ ಆಗಲ್ಲ, ರಕ್ತ ನೋಡಿ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ಈ ರಾಮಾಚಾರಿನ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಲ್ಲ. ಈ ಭೀಮನ ಬಲದವನು ಚಾಣಕ್ಯನ ಛಲದವನು, ಈ ಭೀಮನ ಬಲದವನು ಚಾಣಕ್ಯನ ಛಲದವನು.
Violence, violence, violence. I don't like it. I avoid. But violence like me. ಪೊಲೀಸರು ಯಾರ ಗುಲಾಮರಲ್ಲ. ಈ ಕಾಕಿ ತೊಟ್ಟಿರುವುದು ಅನ್ಯಾಯ ಅತ್ಯಾಚಾರವನ್ನು ಎದುರಿಸಿ ನಿಲ್ಲಿಸುವುದಕ್ಕೆ. ಅಶೋಕ ಚಕ್ರ ಇರುವುದು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಜನರ ಸಮಸ್ಯೆಯನ್ನು ಆಲಿಸುವುದು. ಈ ಕಾಕಿ ಯಾಕೆ ಕೊಟ್ಟಿದ್ದಾರೆ ಗೊತ್ತಾ? ಇನ್ ಶರ್ಟ್ ಮಾಡಿಕೊಂಡು ಓಡಾಡೋದಕ್ಕಲ್ಲ, ಅನ್ಯಾಯ ಅತ್ಯಾಚಾರ ಅತ್ಯಾಚಾರ ಎದುರಿಸಿ ನಿಲ್ಲಿಸೋದಕ್ಕೆ ಈ ಪೊಲೀಸ್ ಬೇಕೇ ಬೇಕು. ಕಾನೂನಿನ ಕವಚ ತೊಟ್ಟು ತಲೆ ಮೇಲೆ ರಾಷ್ಟ್ರದ ಸಿಂಹವನ್ನಿಟ್ಟು ಎಲ್ಲರ ಎದೆಯಲ್ಲಿ ಹುಟ್ಟು ಅಡಗಿಸುತ್ತಲ್ಲ. ನನ್ನ ಹೆಸರು ಕೋದಂಡನೇ ಅಲ್ಲ. ಲಾಂಗ್ ಹಿಡ್ಕೊಳ್ಳೋ ಗ್ರಿಪ್ ಇಲ್ಲ. ನೀನೊಬ್ಬ ರೌಡಿನ? ರೌಡಿ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತೇನೆ ನಿನ್ಗೆ ಗಾಂಡು? ಈ ಕಾಕಿ ಬಿಚ್ಚಿ ಬಂದ್ರೆ ರೌಡಿ ಸಬಲ ನಿಮ್ಮ ಅಪ್ಪದದು. ಆದ್ರೆ ಏನಿದ್ರೆ ಏನೈತ್ರಿ, ನಮ್ಮ ಕೈಯಾಗ ಏನು ಪವರ್ ಇಲ್ಲ. ಎಲ್ಲ ನಮ್ಮ ಸಾಹೇಬ್ರ ಅನಂತಪ್ಪರ ಕೈಯ ಪವರ್ ಐತಿ. ಇಲ್ರಿ, ಎಷ್ಟಿದ್ರೆ ಏನೈತಿ ನಮ್ಮ ಕೈಯಾಗ ಕಾನ್ಸ್ಟೇಬಲ್ ಪವರ್ ಅಲ್ಲ, ಅಷ್ಟೇ ಇರೋದು. ಛೇ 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 ರೀ, ಏನ್ ಡ್ಯೂಟಿ ರೀ ಡ್ಯೂಟಿ ಅಂತೀನಿ. ಬಾಯನ್ ಸೀಟಿ ಕೈಯಾಗ ಹಿಡ್ಕೊಳಕ್ ಪುರ್ಸತ್ತಿಲ್ಲ. ಈ ದುರ್ಗಾಂಬ ಸರ್ ಈ ದುರ್ಗಾಂಬ ಸರ್ಕಲ್ ಡ್ಯೂಟಿ ಅಂತೀನಿ. ನಿಜವಾಗ್ಲಿ ಸತ್ಯವಾಗಿ ಹೇಳ್ತೀನಿ ಅಂದ್ರೆ ಒಂದ್ ರೂಪಾಯಿ ಇನ್ಕಮ್ ಇಲ್ಲ.
ಯಾಕಂದ್ರೆ ನಮ್ಮ ಒಂದು ರೂಪಾಯಿ ಇನ್ಕಮ್ ಇಲ್ಲ. ಮುಂಚೆಗೆ ಎಂಥ ಚಲೋ ಬಳ್ಳಾರಿ ಬೇವು ಬೇವು ಬೆಲ್ದಂಗೆ ಇದ್ವಿ. ನಮ್ಮ ಸಾಹೇಬ್ರು ಹೋಗಿ ಹೋಗಿ ಕೊಪ್ಪಳ ಜಿಲ್ಲೆ ವೆಂಕಟಾಪುರಕ್ಕೆ ವರ್ಗಾಯಿಸ್ಬಿಟ್ಟಾರ್ರಿ. ಒಂದು ಒಂದು ರೂಪಾಯಿ ಇನ್ಕಮ್ ಇಲ್ಲ. ಯಾಕಂದ್ರೆ ಈ ಊರಾಗ ಒಂದು ನಲ್ವತ್ತೈದು ಜನ ಪೊಲೀಸರು ಅದಾರ. ನಮ್ಗೆ ಏಟ್ ಇಟ್ಟು ಖರ್ಚಿಗೆ ಯಾವಾದ್ರ ಒಂದು ಬೈಕ್ ಹಿಡಿದ್ವಿ ಅಂದ್ರೆ ಬರೇ ರೆಕಮೆಂಡೇಶನ್. ಅಣ್ಣ ಪೊಲೀಸ್ ಅದನ, ತಮ್ಮ ಪೊಲೀಸ್ ಅದನ, ಹಳೆಯ ಪೊಲೀಸ್ ಅದನ, ಮಾವ ಪೊಲೀಸ್ ಅದನ, ಎಲ್ಲಾರು ಹಂಗೆ ರೆಕಮೆ ರೆಕಮೆಂಡೇಶನ್ ರೀ. ಒಂದು ರೂಪಾಯಿ ಇನ್ಕಮ್ ಇಲ್ರಿ. ಇರ್ಲಿ ರೀ, ಎಲ್ಲಿದ್ರೆ ನಮ್ಮ ಡ್ಯೂಟಿ ಕತ್ತಿ ಕದಂಗೆ ಕಾಯ್ಬೇಕಲ್ಲ ಅಂತೀನಿ ನಾನು. ನಮ್ದು ಡ್ಯೂಟಿ ಅಂದ್ರೆ ಡ್ಯೂಟಿ, ಸ್ಟ್ರಿಕ್ ಅಂದ್ರೆ ಸ್ಟ್ರಿಕ್.
ಬಂದಳ ಬಣ್ಣದ ಬೋರಂಗಿ ನಾಟಕ ಮಾಡಕ ನಮನಿಂಗಿ ಹಚ್ಚಳ ಬೈಕಿಗೆ ಮದರಂಗಿ ಕುಚ್ಚ ಇಡಿಸಳ ಉಸಮಂಗಿ ತೇಜೊಳಗ ಧೂಳ ಎಬಿಸ್ಯಾಳ ಕಣ್ಣೊಡೆದ ಕರಿಯ ತಾಳ ತೇಜೊಳಗ ಧೂಳ ಎಬಿಸಿ ಕೈ ಮಾಡಿ ಕರಿಯ ತಾಳ.
Stop stop stop.
ಏಳ ಹುಡುಗ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರು ಮುಟ್ಟುತ್ತೀನಿ ನಾನಿನ್ನ ಬಿಡುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಹೇಳುತ್ತಿದ್ದೆ ನಾನು ನಿನ್ನ ಲವರಂತ. ಮದುವೆಯಾಗಿ ಬಂದಿದ್ದೆ ಮಂಗಳರ ದಿವಸ ಕರೆಯತಿ ಏನಂತ. ಹೌದಲ್ಲ ನಾಟಕ ಮಾವ, ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ನಾಟಕ ಮಾವ, ನಂಗ ಕೊಟ್ಟೆಲ್ಲ ಮನಗಂಡ ನೋವ.
ಸರಸಕ್ಕೆ ಬಾರೇ ಸರಳ, ಸನಿಯಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ, ಸರಳ ಸರಳ ಸರಳ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಿರಿ ಏನು ಚಂದ ನಾರದವ ಕೂದಲ. ಬರ್ತೀನಂತ ತೆರೆದಿಟ್ಟಿರತನ ಅವನ ಮನೆಯ ಬಾಗಿಲ. ಚಂದಾನ ನನ್ನ ಹುಡುಗ ನೆನಪಿಗೆ ಬರ್ತಾನ, ಗುಂಪಿನಲ್ಲಿ ಇದ್ದರು ನನ್ನ ಕೈ ಮಾಡಿ ಕರಿತಾನ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಹೋದರು ಬಿಡುದಿಲ್ಲ ನೂರ ಎಕರೆ ಮಡಿ. ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ.
ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದು ಎಳತೀನಿ, ಕಣ್ಣು ಮುಂದೆ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ಜೀವನ ಮಾಡತೀನಿ ನಾ ಹಳಗಾಲ ಇಡಬ್ಯಾಡ್ರಿ. ಬಾಳ ಚಂದ ಜೀವನ ಮಾಡತೀನಿ ನಾ ಹಳಗಾಲ ಇಡಬ್ಯಾಡ್ರಿ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ದರ ನನ್ನ ಬೈ, ನಾ ಎಲ್ಲದಕ್ಕೂ ಸಹಿ. ತಪ್ಪಿದ್ದರ ನನ್ನ ಬೈ, ನಾ ಎಲ್ಲದಕ್ಕೂ ಸಹಿ. ಮಾಡಿದ ತಪ್ಪಿಗೆ ಹುಲ್ಲ ಕೊಡನಿ ಸಾಯಿ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವನು ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವನು ಹೋಗ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿಲ್ಲ ರೊಕ್ಕದ ಮ್ಯಾಗ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿಲ್ಲ ರೊಕ್ಕದ ಮ್ಯಾಗ.
Accident accident accident. ನಡು ರಸ್ತೆಯಲ್ಲಿ ಒಂದು ಗಂಡು ಒಂದು ಹೆಣ್ಣಿಗೆ ಭಯಂಕರವಾದ ಆಕ್ಸಿಡೆಂಟ್.
ರೇ ಸಾಕ್ ತಕ್ಕೊರ್ರಿ ನಿಮ್ಮ ಬಾಯಾಗಿನ ಸೀಟಿ. ನಡು ರಸ್ತಾದಾಗ ಒಂದು ಹೆಣ್ಣಿಗೆ ದಗ್ಗ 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 ಹಾಕೊಂತ ಹೋದ್ರು ಸೀಟಿ ಹೊಡ್ಕೊಂತ ನಿಂತ್ರಿ. ಕೇಳಿದ್ರ ಮೈ ಏನ್ ಸೊಕ್ಕ ನಾವು ಅವನು ಕಾಣ ಬಂದಂಗ ಬರ್ತಾನ.
ಲೇ ಬೇಕಪ್ಪ, ಮೈಯಾಗ ಸೊಕ್ಕ ಮಗನ, ವಯಸ್ಸಿ ಬಂದ ಹೆಣ್ಮಕ್ಳಿಗೆ ಮಸ್ಕಿರಿ ಮಾಡ್ತೀಯ? ನೀನ ಕಣ್ ಕಾಣಿಸಲ್ಲ, ನೀನ ಕುಡಕ್ ನನ್ನ ಮಗನ.
ಪೊಲೀಸ್ರ, ನಿಮ್ಮ ಮೈಯಾಗ ಹುಷಾರೇ ಐತಿ ಇಲ್ಲ? ನೀವು ಗಂಡಸರ ಹೌದಲ್ಲ? ಇಂಥ ನಡು ರಸ್ತಾದಾಗ ದೊಡ್ಡ ಟಪಿಗೆ ಹಾಕಿ ಗುಡ್ಡು ನಿಂತಾಗ ನಿಂತಿರಲ್ಲ, ನಿಮ್ಮ ಕಣ್ಣಿದ್ರಿಗೆ ದನ್ ಅಂತ ಬಂದು ಈ ಹೆಣ್ಣು ಡಿಕ್ಕಿ ಹೊಡಿತಲ್ವಾ? ಈಕಿ ಮೈಯನ ಸೊಕ್ಕ ಏನ ನಾನು ಕೇಳೇ ಬಿಡ್ತೀನಿ.
ಇವು ಏನಪ್ಪ, ಇವು ಒಂದು ಅಳತಿ ರಾಯಚೂರು ಆಸಾಮಿ ಇದ್ದಂಗನಲ್ಲ, ಇತ್ತಾಗ ನನಗೂ ಬೈತೇನ, ಹುಡುಗಿಗೆ ಬೈತೇನ, ನಿಮ್ಮ ನ್ಯಾಯ ಇಲ್ಲ ಬಗೆರ್ಲಂಗ ಅನ್ಸ ಅನ್ಸತ್ ಕಾಣಿಸತ್ ನನಗೆ. ನೀವು ಮಾದ್ ನಿಮ್ಮಿಬ್ಬರ ಮೇಲೆ ಕಂಪ್ಲೇಂಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕತ್ಲ ಕೊನೆಗೆ ಹಾಕಿ ಕಾರ್ ಹಾಕಿ ರುಬ್ಬಿದ್ರ ಬುದ್ಧಿ ಬರ್ತಾ.
ರೀ ನಾನೇ ಯಾಕೆ ಬರ್ಬೇಕು ಪೊಲೀಸ್ ಸ್ಟೇಷನ್?
ಏ ಹುಡುಗಿ, ನಿನ್ನ ಹೆಸರೇನ?
ನನ್ನ ಹೆಸರು ರೀ ವಾಸಂತಿ
ನಿಮ್ಮ ಅಪ್ಪನ ಹೆಸರು?
ಸತ್ಯನಾರಾಯಣ
ನಿಮ್ಮ ಅಡ್ರೆಸ್ಸು?
ಕೊಡಗೋಲ್ ಹಿಡಿಕಿ.
ಇದೇನಪ್ಪ ಹೆಸರು ವಾಸಂತಿ ಸತ್ಯನಾರಾಯಣಪ್ಪ ಕುಡ್ಗಲ್ ಹಿಡ್ಕಿ ಅಡ್ಡಿಲ್ಲ. ಲೇ ಬೇಡ, ನಿನ್ನ ಹೆಸರೇನು?
ಪಂಪಾಪತಿ ರೀ, ಚೋಳಪ್ಪ ನಾಯಕ್, ಪತ್ನಿ ಬಡಿಗೆ.
ನಿಮ್ಮ ಅಪ್ಪನ ಹೆಸರು? ನಿಮ್ಮ ಅಡ್ರೆಸ್ಸು? ಇದೇನಪ್ಪ ಪಂಪಾಪತಿ ಚೋಳಪ್ಪ ನಾಯಕ ಅಡ್ರೆಸ್ ಬದ್ನಿ ಬಡಿಗೆ ಅಡ್ಡಿಲ್ಲ, ಎರಡು ಕುಡ್ಗಲ್ ಇಡ್ಕಿ ಬದ್ನಿ ಬಡಿಗೆ ಎರಡು ಭಾರಿ ಅದಾವ ಅಂತೀನಿ.
ನಡ್ರಿ ನಡ್ರಿ ಮೊದ್ಲು ಪೊಲೀಸ್ ಸ್ಟೇಷನ್ಗೆ.
ರೀ ಸುಮ್ಮರಿ, ನಾ ಯಾಕೆ ಬರ್ಬೇಕ್ರಿ ಪೊಲೀಸ್ರ ಪೊಲೀಸ್ ಸ್ಟೇಷನ್ಕ? ನಾ ಯಾರು ಗೊತ್ತೈತಿಲ್ಲ, ನಮ್ಮಪ್ಪ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್. ನಾನು ಮೊದಲ ಯಾರು ಈ ಊರಾಗ ಲೇಡೀಸ್ ಟೇಲರ್ ಮಗನೇ.
ಏ ಹುಡುಗಿ, ನೀ ಯಾವ ಮಿನಿಸ್ಟರ್ ಮಗಳರಾಗಿರೋ, ಯಾವ ಟೇಲರಿಂಗ್ ಟೀಚರ್ ಆಗಿರೋ, ನನಗೇನು ಆಗ್ಬೇಕಾಗೈತಿ? ನಮ್ಮ ಕಾನೂನಿಗೆ ಎದುರು ಎದುರು ಹಾಕಿದವ್ರಿಗೆ ನಮ್ಮ ಕೈಗೆ ಬೇಡಿ ಹಾಕೋದು ನಮ್ಮ ಧರ್ಮ ಐತಿ.
ಇದು ರೀ ಅಪ್ಪ ಧರ್ಮವಂತರ ಮಾತು ಅಲ್ರಿ. ಈಕಿ ಬರೇ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಮಗಳಾಗಿ ಅಷ್ಟು ಉಪ್ಪಿಪ್ಪಿ ಮಾತಾಡ್ತಾಳ. ಅಕಸ್ಮಾತ್ ಮಿನಿಸ್ಟರ್ ಮಗಳಾಗಿದ್ರ ಆಣಿ ಮೇಲಾರ ಇಲ್ಲಿ ಒಲಿಕರ್ ಪರ್ಸಪಕ್ಕ ಎಮ್ಮಿ ಮೇಲೆ ಹತ್ಕೊಂಡು ಬಂದಂಗ ಬರ್ತಿದ್ಲು ಅಂತೀನಿ. ಯಾರೇ ಕೂಗ್ಯಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿಲ್ಲ, ಎಮ್ಮೆ ನಿನಗೆ ಸಾಟಿಲ್ಲ, ಬಿರ್ ಬಿರ್ಗಾಳಿ ನನಗೆ ಮಳೆಗಾಲ ಚಳಿಗೆ ಅರಿ
ಬಿಸಿಲು ಬಿರುಗಾಳಿ ಚಳಿಗೆ ಅಳುಕದೆ ಮುಂದೆ ಸಾಗುನಿ. ಅರೆ ಉಯ್ ಅರೆ ಉಯ್ ಅರೆ ಉಯ್.
ಅಯ್ಯ ನನ್ನ ಸಿಡುಕಿನ ಸಿಂಗಾರಿ, ನಿಮ್ಮ ಅಪ್ಪನ ಹೆದರಿಕೆ ಹೇಳ್ತೀಯ ನನಗ? ನಿಮ್ಮ ಅಪ್ಪ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಆಗ್ಯಾನ, ಅದಕ್ಕೂ ಮೊದಲ ಎಂತೆಂತ ಕಸಡ ಕೆಲಸ ಮಾಡ್ಯಾನ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ. ನನ್ನ ಹುಟ್ಟಿಲ್ಲ ಅನ್ಸ್ತಾಳಂತ ಆಕೆ ಅಳಿಸಿದ ಉಪ್ಪಿಟ್ಟ.
ಏನೇ ಒಂದು ಈಗ ಬಿಸಿ ಬಿಸಿ ಸುಡುತ್ತ ಬಾಗ್ಗ ಬಾಗ್ಗ ಬಾಗ್ಗ. ಶಡಪ್ಪ ನಿಮ್ಮವ್ರ ಸೂಡ್ರ ಹಳೆ ಸೂಡ್ರ, ಒಂದ್ ಎಣ್ಣೆ ನಿನ್ನ ಮನೆ ರಸ ತಡ್ಕೊಂಡು ನನಗ ಈ ನಮ್ಮನೆ ತಮಾಷೆ ಮಾಡಕತ್ತೀರ ಅಂದ ಮೇಲೆ ನಿಮ್ಗೆ ಹುಟ್ಟು ಅಡಗಿಸ್ಬಿಡ್ತೀನಿ ನಾನು.
ಅಯ್ಯ ನನ್ನ ಸಿಡುಕಿನ ಸಿಂಗಾರಿ, ನಿಮ್ಮ ಅಪ್ಪನ ಹೆದರಿಕೆ ಹೇಳ್ತೀಯ ನನಗ? ನಿಮ್ಮ ಅಪ್ಪ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಆಗ್ಯಾನ, ಅದಕ್ಕೂ ಮೊದಲು ಎಂತೆಂತ ಕಸಡ ಕೆಲಸ ಮಾಡ್ಯಾನ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ.
ರೀ ಪೊಲೀಸ್ರ ನೋಡಿದ್ರ್ಯಾ, ನಿಮ್ಮ ಎದುರಿಗೆ ಯಾ ನಮನಿ ಮಾತಾಡಕತ್ತಾನ? ಇಷ್ಟೆಲ್ಲ ಮಾತಾಡಿದ್ರು ನೀವು ಸುಮ್ಮನೆ ನಿಂತ್ರ ನೀವು ಗಂಡಸರ ಹೌದಲ್ಲ?
ಇದೇನಪ್ಪ ನಮ್ಮ ಸಮಸ್ಯೆ? ಆಗಲ್ ನೋಡಿದ್ರೆ ಆ ನನ್ನ ಮಗ ನೀವು ಗೌಣ್ಸ್ ಹೌದಲ್ಲ ಹೌದನಲ್ಲ ಅಂದ. ಈ ಒಂದು ಅಪ್ಸ್ಟಾಲ್ ಒಂದು ಹೆಣ್ಣು ನನ್ನ ಗಂಡಸ್ತನ ಬಗ್ಗೆ ನಿಮಗೆ ಇಬ್ಬರಿಗೆ ಡ ಅನುಮಾನ ಐತಲ್ಲ. ಏ ಹುಡುಗಿ, ಈ ಗಂಡಸ್ತನ ಐತಲ್ಲ, ಈ ಕಾಕಿ ಕೋ ಕಾಕಿ ಡ್ರೆಸ್ ಹಾಕಿನ ತಿಳಿತಿಲ್ಲ
ಏನ ಹೌದಲ್ಲ, ಐತಲ್ಲ ಗಂಡಸ್ತನ
ನೋಡ್ರಿ ನೋಡು ಮತ್ತೆ ಕಾಕಿ.
ಇದು ಇದು ನಿಮ್ಮ ಪುಣ್ಯ.
ಬಾರಿ ಬಾರಿ.
ಸದ್ಯ ಗಂಡಸ್ತನ ಅಷ್ಟ ಕೇಳ್ಯಾಳ. ಈಗ ಈಗ ಇನ್ನೊಂದ್ ಸ್ವಲ್ಪ ತಡದ್ರ ನಿಮ್ಮ ಮೈಯನ್ನು ಕಾಕಿ ಡ್ರೆಸ್ ಬಿಚ್ಚಿಸ್ತಾಳ. ಈ ಊರಾಗ ಇವ್ರೇನು ಕಮ್ಮಿ ಪಾಡ್ ಪುರುಷರಲ್ರಿ ಪೊಲೀಸ್ರ, ಬಾಳ ಪಕ್ಕಾ ಜಬದಳ. ಮತ್ತ
ಲೇ ಬೇಕಪ್ಪ, ಅವ್ರು ಯಾವ ಪೌಡರ್ ಪುರುಷರ ಮಗಳರ ಯಾಕಾಗಿರ್ಲಿ, ನಿನಗೇನಾಗ್ಬೇಕೈತ್ಲೆ? ಅದು ಎಷ್ಟಲ್ಲಿ ಹೆಣ್ಣಲೇ, ಹೆಣ್ಣಿಗೆ ನಮ್ಮ ಕಾನೂನು ಮಾನ್ಯತೆ ಕೊಡ್ತೈತಿ.
ಅಯ್ಯ ಏನ ಮಕ್ಳು ಕಳ್ಳ ಐತಿ ಇವಾಗ.
ಅದಕ್ಕ ಆಕಿ ಇವು ಎರಡು ಕ್ಯಾನ್ಸಲ್ ಮಾಡಿ ಕಂಪ್ಲೇಂಟ್ ಏನ ತಿಳ್ಕೊಬೇಡ ಮಗನ, ನಿನ್ನ ಮಾತ್ರ ಕತ್ಲು ಕೋಣ ಹೀರೋಯಿನ್ ಕಾರ ತಗೊಂಡು ರುಬ್ಬದೊಂದ ಬಾಕಿ.
ಏನ ಆ ಬುರ್ ಬುರ್ಗ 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 ತೆಗೀರಿ.
ನೀ ಯಾವ ಮ ನೀ ಯಾವ ಮಿನಿಸ್ಟರ್ ಮಗದೆಪ್ಪ?
ನಾನು ಮಿನಿಸ್ಟರ್
ಬೇಕಪ್ಪ ನನ್ನ ಮಗನ.
ನಾನು ಮಿನಿಸ್ಟರ್ ಮಗ ಆಗಿದ್ರ ನಿಮ್ಮನ್ನ ನೀರಿಲ್ಲದ ಊರಿಗೆ ವರ್ಗಾಯಿಸಿ ಬಿಡ್ತಿದ್ಯಾ. ಆದ್ರೆ ಏನ್ ಮಾಡುದು, ನಿಮ್ ಸಾಹೇಬ್ರ ಮನ್ಯಾಗ ಸಂಬಳ ಅದೀನಂತ ಸುಮ್ಮನೆ ಹಾಕಿನ್ರಿ.
ಹಾ, ನೀ ನಮ್ಮ ಸಾಹೇಬ್ರ ಮನಿ ಆಳ?
ಹೌದ್ರಿ, ಸುಳ್ಳು ಹೇಳ್ತೀನಿ ಏನು? ಸಾಹೇಬ್ರು ಡ್ಯೂಟಿಗೆ ಹೋಗ್ಬೇಕಂತ ಸೇವಿಂಗ್ ಮಾಡ್ಕೊಳಕ ಮುಖಕ್ಕೆ ಸಾಬೂನ್ ಹಚ್ಕೊಂಡು ಕುಂತಿದ್ದೀರ, ಅದಕ್ಕೆ ಬ್ಲೇಡ್ ಇದ್ದಿಲ್ಲ. ಬ್ಲೇಡ್ ತಗೊಂಡ್ ಬಾ ಅಂತ ಅರ್ಜೆಂಟ್ ನನ್ ಕಳ್ಸಿದ್ರು. ಇಂಥ ಅವಸರದಾಗ ನೀವು ನನ್ನ ತಡ್ಸಿದ್ರಿ. ನಿಮ್ಮ ಕಂಪ್ಲೇಂಟ್ ತಗೊಂಡು ಹೋಗಿ ನಮ್ಮ ಸಾಹೇಬ್ರಿಗೆ ತಿಳಿಸ್ತೀನಿ, ಅವಾಗ ಗೊತ್ತಾಗತ್ತಾ ನಾನು ಯಾರು ಅನ್ನೋದು.
ಏ ಏ ತಮ್ಮ, ಹಂಗೆ ಮಾಡ್ಬೇಡ ಪಂಪಾಪತಿ. ನೀನು ಯಾರಂತ ತಿಳಿಲಾರ್ದ ನಾನು ಏನೇನೋ ಮಾತಾಡ್ಬಿಟ್ನಪ್ಪ. ನೀ ನಮ್ಮ ಸಾಹೇಬ್ರ ಮನೆ ಆಳಂದ್ರ ನೀನು ನನ್ನ ನೀನು ನಂಗೆ ಅರ್ಧ ಸಾಹೇಬ್ ಇದ್ದಾಗಪ್ಪ ಪಂಪಾಪತಿ.
ಈಗ ನೀವು ಪಂಪ್ ಹೊಡಿಯಾಕ ಬರ್ಬೇಡ್ರಿ ಪೊಲೀಸ್ರ. ಆ ಹಿಂಗ ನೀವು ಪಂಪ್ ಹೊಡಿಯಾಕ ಬರ್ಬೇಡ್ರಿ ಪೊಲೀಸ್ರ. ಯಾಗೋ ನಾನು ಬಂದು ಭಾಳ ಹೊತ್ತಾಗೈತಿ, ಮನೆಗೆ ಹೋದ ಕೂಡಲೇ ಸಾಹೇಬ್ರ ಯಾಕೆ ಲೇಟ್ ಅಂತ ಕೇಳ್ತಾರ. ಅವಾಗ ನಾನು ಇಲ್ರಿ ಸಾಹೇಬ್ರ ಯಾಕೋ ಅರ್ಜೆಂಟ್ ಮಾಡಿ ಬರ್ತಿದ್ಯಾ, ಆ ಸರ್ಕಲ್ ಡ್ಯೂಟಿ ನಿಂತು ಪೊಲೀಸರು ಅದಾರಲ್ರಿ, ಸುಮ್ ಸುಮ್ಮನೆ ನಾನು ತಡಿ ಇಷ್ಟು ಲೇಟ್ ಮಾಡಿದ್ರ ಅಂತ ಹೇಳ್ತೀನಿ. ಅವಾಗ ನಾಳೆ ನಿಮ್ಮನ್ನ ಆಫೀಸ್ನಾಗ ಅವ್ರು ವಿಚಾರ ಮಾಡ್ಕೊಂಡ ಮಾಡ್ಕೊಂತಾರ, ಅವಾಗ ತಿಳಿತೈತಿ ನಿಮ್ಮ ಬಣ್ಣ.
ಲೇ ಅಪ್ಪ ಪಂಪಾಪತಿ, ಮಾತ್ನಾಗ್ರ ಏನು ಪಕ್ಕ ಬೆರಿಕೆ ದೇವ ಮಾರಾಯ ಅಂತಿ ನಾನು. ನಿನ್ನ ನಿನ್ನ ತಡಿಯುದ ನಾನು ದೊಡ್ಡ ತಪ್ಪಾಗೈತು ಮಾರಾಯ. ನೀನು ಸಾಹೇಬ್ರ ಮನೆಗೆ ಹೋಗ್ಬೇಕಲ್ಲ, ನೀ ನಿನಗೊಂದು ಹತ್ತು ರೂಪಾಯಿ ಕೊಡ್ತೀನಿ. ನಡ ನಡ್ಕೊಂತ ಹೋದ್ರೆ ಲೇಟ್ ಆಗತ್ತಾ, ಅರ್ಜೆಂಟ್ ಹೋಗ್ಬೇಕಲ್ಲ, ತಗೋ ನಿನಗೊಂದು ಹತ್ತು ರೂಪಾಯಿ ಕೊಡ್ತೀನಿ, ಆಟೋ ಬಾಡಿಗೆ ಆಯ್ತು ಬಿಡಪ್ಪ.
ಮತ್ತ್ಯಾಕೆ ರಿಕ್ಷೆ ಬಾಡಿಗೆ ಬಿಡ್ರಿ, ಹೇಗಿದ್ರು ನಡೆದು ಹೋಗ್ತೀನಿ, ಇನ್ನೊಂದು ತಾಸು ತಡ ಆದ್ರ ಹೊಲಕ್ಕ ಈ ಕೊಡ್ಬೇಕು.
ಏ ಪಂಪಾಪತಿ, ಇವತ್ತು ಒಂದಿನಾರ ನಾನು ಸಲ ಹೋಗು ತಮ್ಮ, ಹೇಳ್ದು ಕೇಳ
ಇವತ್ತು ಸತ್ಯವಾಗಿ ಹೇಳ್ತೀನಿ ರೀ, ನಿಮ್ಮ ಹೊತ್ತ ಹೊತ್ತಿಗೆ ನಾನು ರಿಕ್ಷೆ ಹತ್ಕೊಂಡ ಹೋಗ್ತೀನಿ ರೀ. ಹಾಗಾದ್ರೆ ಅಲ್ರಿ, ಹತ್ತು ರೂಪಾಯಿ ಕೊಟ್ಟಿರಲ್ಲ, ಇದು ರಿಕ್ಷಾಕ ಬರ್ತೈತ ಬಾಡಿಗೆ? ರಿಕ್ಷಾದವ್ರು ಯಾರು ಬರ್ತಾರ್ರಿ?
ಹಾ ತಡ
ನಮ್ಮೂರಾಗ ಮೂರು ಗಲಿ ಮೂರು ಮೂಲಿ ಗಂಟು ಪ್ಯಾಕೆಟ್ ಸರಿಯಾರ ಬರ್ತನ್ರಿ ಇದಕ್ಕ.
ತಮ್ಮ, ನೀನು ಡೈಲಿ ಪ್ಯಾಕೆಟ್ ಗಂಟು ಓಡ್ಸಾಕೈತೆ ಅಂತೀನಿ, ಹಾಯ್ ಹೊಡ್ಸಿ ಹೊಡಿಬೇಕಂತ ಮಾಡಿ ನೀನು ಎಲ್ಲಪ್ಪ ಮಾಸ್ತರ್ ಇಬ್ರು ಸೇರಿ ಹಾಯ್ ಹೊಡ್ಸಿ ಹೊಡಿಯೋರಿ ಅತ್ತಾಗ.
ಬರ್ತೀನಿ ರೀ ಪೊಲೀಸ್ರ.
ಹಾಂ ಆಯ್ತು ತಮ್ಮ.
ರೀ ರೀ ರೀ
ಹಾಂ ಹೇಳು
ನಾನು ಹೊಕ್ಕಿನ್ರಿ ನಂಗೂರಿ.
ಮತ್ತ ನಿನಗೊಂದು ಹತ್ತು ರೂಪಾಯಿ ಕೊಡ್ಲೇನ ಮತ್ತ?
ನಿನ್ನ ಹತ್ತು ರೂಪಾಯಿ ಯಾರು ಕೇಳಕತ್ತಾರ? ನಾವು ಹತ್ತು ರೂಪಾಯಿ ಬೆಂಕಿ ಬಡ್ಲಿ ನಾ ಕೇಳಿದ್ದ ಅದನ್ನಲ್ಲ, ಮನೆಗೆ ಹೋಗ್ಕಿನ್ ಪರ್ಮಿಷನ್ ಕೊಡ್ರಿ.
ಇದಾ ಖುಷಿಯಾಗ ಒಂದು ಗಿಚ್ಚ ಗಿಲಿಲ್ ಹೋಗಿ ಹೊಡಿ ಮತ್ತೆ ಡ್ಯಾನ್ಸ.
ಯಾಕ ನಿನಗೂ ಎತ್ತನ
ನಮ್ಮದು ಯಾವಾಗಲೂ ಎದ್ದಿರ್ತೈತಿ ಸಾಕ.
ಇರ್ಲಿ ಇರ್ಲಿ, ನಾ ನಾಟಕ ಮುಗಿಯುವರೆಗೂ ಹಿಂಗ ಇರ್ಲಿ, ಬೇಕಾರ ಆಮೇಲೆ ಇಳಿಸ್ಬಿಡ್ಬೇಕಾರ.
ಆ ಇದು ರೆಡಿನ ಆಗ್ಲಿ, ರಾತ್ರಿ ರೆಡಿ ಆಗ್ಬಿಟ್ಟಿನಿ ಈಗ.
ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರತ ಯಾಂಗ ಇರತಿ, ಈ ಜೀವನ ಯಾಂಗ ಕಳಿತಿ. ನನ್ನ ಮರತ ಯಾಂಗ ಇರತಿ, ಈ ಜೀವನ ಯಾಂಗ ಕಳಿತಿ. ಹಿಂಸ ಮಂಜು. ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರತ ಯಾಗ ಇರತಿ, ಈ ಜೀವನ ಯಾಗ ಕಳಿತಿ. ನನ್ನ ಮರತ ಯಾಗ ಇರತಿ, ಈ ಜೀವನ ಯಾಗ ಕಳಿತಿ. ನಿಜ ಹೇಳತೀನಿ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರತ ಯಾಗ ಇರತಿ, ಈ ಜೀವನ ಯಾಗ ಕಳಿತಿ. ಹೌದಾ? ಕಣ್ಣಿನೊಳಗ ಕೂಡಿದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬಂದೈತಿ. ಕಣ್ಣಿನೊಳಗ ಕೂಡಿದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡಿ, ಎರಡು ದೇಹ ಒಂದೇ ಹೃದಯ, ಪ್ರೇಮವಾಗಿ ಬಂದೈತಿ. ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರತ ಇರತಿ, ಈ ಜೀವನ ಯಾಗ ಕಳಿತಿ. ನನ್ನ ಮರತ
ಇರತಿ, ಈ ಜೀವನ ಯಾಕ ಕಳಿತಿ? ನಿಜ ಹೇಳತೀನಿ ಗೆಳತಿ, ನಿಜ ಹೇಳತೀನಿ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರತ ಯಾಕ ಇರತಿ, ಈ ಜೀವನ ಯಾಕ ಕಳಿತಿ? ನನ್ನ ಮರತ ಯಾಕ ಇರತಿ, ಈ ಜೀವನ ಯಾಕ ಕಳಿತಿ?
ನಾ ಇನ್ನ ಬರ್ತೀನ್ರಿ.
Bye bye, tata tata, see you tomorrow.
Tata Tata.
ನೀ ಹೆಂಗಂತಿ ಹಂಗ?
ಏನ್ ಹೆಂಗಂದಿ?
ಟಾಟಾ ಟಾಟಾ.
ಬರ್ಲ್ಯಾ?
ಒಡಿ ಆಗಾರ ಇನ್ನೊಂದು ಒಡಿ ಡ್ಯಾನ್ಸ್ ಆಗಾರ.
ನಮ್ಗೆ ಹುರುಪ್ ಎದ್ದು ಬಿಟ್ಟತಿ, ಎದ್ದು ಬಿಟ್ಟತಿ.
ನಮ್ದು ಹೇಳತ್ ಎದ್ದಿರ್ತೈತಿ ಯಾವಾಗಲೂ, ಅದಕ್ಕೆ ಆಗ್ಲಿರತ್ತೆ ರೆಡಿ ಆಗ್ಬಿಟ್ಟಿ ನಾವು.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕ ಹುಡುಗರು ಕೊಡ್ತಾರ ಕಿಸ.
ಏ ಹುಡುಗಿ ಯಾಕೆ ಹಿಂಗಾಡ್ತಿ, ಮಾತಲ್ಲೇ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾಡ್ತಿ ಸಿಗವಲ್ಲಿ ಕೈಗ.
ಏ ಹುಡುಗ ಯಾಕೋ ಕಾಡ್ತಿ, ಸಿಕ್ಕಲ್ಲೇ ಸಿಗ್ನಲ್ ಕೊಡ್ತಿ, ದಿನಕ್ಕೊಂದು ಡೈಲಾಗ್ ಹೊಡಿತಿ, ಹ್ಯಾಂಗೈತಿ ಮೈಗೆ?
ನಿನ್ನ ನಡು ಸಣ್ಣೈತಿ, ನಡಿಗೆ ಕಣ್ಣು ಕುಕ್ಕೈತಿ, ನಿನ್ನ ಗುಂಗ ಏರೇತಿ, ಮನ್ಸು ಮಂಜ ಆಗೇತಿ, ನನ್ನ ತಾಲಿಯ ಕೆಡಿಸೇತಿ. ಏ ಹುಡುಗಿ ಚುಟು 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 ಅಂತೈತಿ, ನನಗ ಚುಮು ಚುಮು ಆಗ್ತೈತಿ.
ಏನ ಮಾವ? ಎಲ್ಲಿ?
ಚುಟು ಚುಟು ಅಂತೈತಿ, ನನಗ ಚುಮು ಚುಮು ಆಗ್ತೈತಿ.
ಏನ್ರಿ ಅಪ್ಪ ಅಂತೀನಿ, ನನ್ನ ಡ್ಯೂಟಿ ಇದ್ದಾಗ ಎಂತ ಗಿರಾಕಿ ಗಂಟು ಬೀಳ್ತದ ಅಂತೀನಿ. ನಮ್ಮ ಡ್ಯೂಟಿಯಾಗ ಇರ್ತಾವ, ನಮ್ಮ ನೂರು ರೂಪಾಯಿ ಕಸ್ಕೊಂತಾವ. ಇರ್ಲಿ, ಇವತ್ತು ನೂರು ರೂಪಾಯಿ ಕಸ್ಕೊಂಡಿದ್ದಕ್ಕ ಮುಂದೊಂದಿನ ಐನೂರು ರೂಪಾಯಿ ಯಾವಾಗ ಬಂದ ಬರ್ತಾವ.